ಇದು Dokha ವಿಶೇಷ ಚರ್ಚೆ. ನಾನು ರಮಾಕಾಂತ್. ಚಿಕಿತ್ಸೆ ಫಲಿಸದೆ 24 ವರ್ಷದ ಶುಭಕರಣ್ ಸಿಂಗ್ ಸಾವು. ಖನೌರಿ ಗಡಿಯಲ್ಲಿ ನಿನ್ನೆ ಈ ಯುವ ರೈತ ಅಸ್ವಸ್ಥ ಆಗಿದ್ದ. 24 ವರ್ಷ ರೀ ಹುಡುಗನಿಗೆ, 24 ವರ್ಷದ ರೈತ. ನಿನ್ನೆ ಯಶ್ರುವಾಯೆಲ್ಲ ಸಿಡಿಸ್ಬಿಟ್ರಲ್ಲ ಬಾರ್ಡ್ರಲ್ಲಿ, ಸಿಡಿಸಿದಾಗ ಆ ಪೆಟ್ಟು ಬಿದ್ದು ಏಟು ಬಿದ್ದು, ಇವನೊಬ್ಬನಿಗೆ ಅಲ್ಲ ಅನೇಕರಿಗೆ ಏಟು ಬಿತ್ತು. ಈ ಹುಡುಗ ಕೊನೆಯ ಹೆಸರು ಎಳೆದ್ಬಿಟ್ಟ. ರೈತ, ಯುವ ರೈತ, 24 ವರ್ಷ ಅಷ್ಟೇ ಇವನಿಗೆ, ತೀರ್ಕೊಂಬಿಟ್ಟ. ಏನಕ್ಕಾಗ್ತಿರೋದಿದು? ದೆಹಲಿಗೆ ನಾವು ಒತ್ತಿಗೆ ಹಾಕ್ತೀವಿ ಅಂತ ಹೇಳಿ ಪಂಜಾಬ್, ಹರಿಯಾಣ, ಚಂಡೀಗಢ ಈ ಭಾಗದ ರೈತರುಗಳೇನು ಮಾಡ್ತಾ ಇದ್ದಾರೆ, ನಾವೆಲ್ಲ ಬರ್ತೀವಿ ದೆಹಲಿಗೆ, MSP ನಮ್ಗೆ ಯಾಕೆ ಕೊಡ್ತಾ ಇಲ್ಲ, MSPಯನ್ನು ಕಾನೂನಾತ್ಮಕವಾಗಿ ಯಾಕೆ ಕೊಡ್ತಾ ಇಲ್ಲ, ಇದನ್ನು ಕಾಯ್ದೆ ರೂಪದಲ್ಲಿ ಯಾಕೆ ಮಾಡಬಾರ್ದು, ಏನು ತಪ್ಪು ಕಾಯ್ದೆ ಮಾಡಿಕೊಂಡ್ರೆ? ಇಲ್ಲ ರೀ, 23 ಬೆಳೆ ಕೊಟ್ಟಿದ್ದೀವಿ ನಾವು ನಿಮಗೆ. ಸರಿ ಸ್ವಾಮಿ, 23 ಬೆಳೆ ಹೇಳಿ ಇವತ್ತು ಮೂರೇ ಮೂರು ಬೆಳೆಗೆ ಬಂದ್ಬಿಟ್ಟಿದ್ದೀರಲ್ಲ ತಾವು, ಏನು ಕಥೆ ಇದು? 3 ಬೆಳೆ ಕಥೆ ನಮಗೆ ಬೇಕಾಗಿಲ್ಲ, ನಮಗೆ MSP ಬೇಕು, ಅದಕ್ಕೆ ಕಾಯ್ದೆಯ ಮಾನ್ಯತೆ ಬೇಕು ಅಂತ. ಕೊಡ್ತೀನಿ ರೀ, ಸಾಲ ಕೊಟ್ಬಿಟ್ಟಿರ್ತೀವಿ, ಯಾವಾಗ ಕೊಡ್ತೀಯಪ್ಪ ಅಂದರೆ, ನಾಳೆ ಬರಯ್ಯ ಸಾಯಂಕಾಲ 6 ಗಂಟೆಗೆ. 6 ಗಂಟೆಗೆ ಇವತ್ತಾಗಲಿಲ್ಲ ಕಣಪ್ಪ, ಬೆಳಗ್ಗೆ ಬಾ 9 ಗಂಟೆಗೆ. ಈ ಥರ ಆಗಬಾರ್ದು. ಅದಕ್ಕೊಂದು ಖಾತ್ರಿ ಬೇಕು, ಒಂದು ಚೆಕ್ಕ, DDನ, ಬ್ಯಾಂಕ್ ಟ್ರಾನ್ಸ್ಫರ ಏನಾದರೂ ಇದ್ದಾಗ ರೈತನಿಗೊಂದು ಆಧಾರ ಅಂತ ಅಷ್ಟೇ. ಇದು ಕಾಯ್ದೆ ರೂಪದಲ್ಲಿ ಬಂದಾಗ ಒಂದು ಆಧಾರ ಅಂತ. ಅದು ಆಧಾರವಿಲ್ಲದೆ ನಾವು ಹೇಗೆ ಒದ್ದಾಡೋದು? ಈ ಪ್ರಶ್ನೆ ಇಟ್ಕೊಂಡು ರೈತರು ಏನು ಮಾಡ್ತಾ ಇದ್ದಾರೆ, 3 ಕರಾಳ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗೆದುಕೊಳ್ಳುವ ಹೊತ್ತಲ್ಲೇ ತಾವು ಪ್ರಾಮಿಸ್ ಮಾಡಿದ್ರಿ MSPಯನ್ನು ಕಾನೂನು ಕಾಯ್ದೆ ಮಾಡ್ತೀವಿ ಅಂತೇಳಿ, ಯಾಕೆ ಮಾಡಿಲ್ಲ ಅಂತ ಒಂದು ಹೋರಾಟ. ಇಲ್ಲಿ MSPನಲ್ಲೇ ಎರಡು ಗೊಂದಲ ಇದೆ. ಗೊಂದಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ಕಾರ ಮರೆಮಾಚಕ್ಕೆ ಟ್ರೈ ಮಾಡ್ತಾ ಇದೆ ಅಂತ. ಒಂದು MSP ನಮಗೆ ಸ್ವಾಮಿನಾಥನ್ ವರದಿ ಪ್ರಕಾರವಾಗಿ ಅವ್ರೇನು ಹೇಳ್ತಿದ್ದಾರೆ, MSP ಪ್ರಕಾರ ಹೋದಾಗ ನೋಡಿ ಸ್ವಾಮಿ, ನೀವು MSP ಅಂತ ಹೇಳ್ತಾ ಇದ್ದೀರಲ್ಲ, ಬಿತ್ತನೆ ಬೀಜ, ರಸಗೊಬ್ಬರ, ಈ ಕೂಲಿ, ಇದು ಒಂದು ಭಾಗ, ಇಷ್ಟು ಕೊಟ್ಬಿಡ್ತೀವಪ್ಪ ನಾವು, ನೀವು MSP ಇಟ್ಕೊಂಬಿಡಿ, ಅದ್ರ ಮೇಲೆ 50% ಅಂತ. ಇಷ್ಟೇ ಅಲ್ಲ ಸ್ವಾಮಿ, ಸ್ವಾಮಿನಾಥನ್ ಅವರು ಇದ್ರ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿಕೊಂಡು ಅದ್ಭುತವಾದಂಥ ಒಂದು ವರದಿ ಕೊಟ್ಟಿದ್ದಾರೆ. ಕೇಂದ್ರ ಈಗ ಮಾತಾಡ್ತಿರೋದನ್ನ A2 ಅಂತ ಕರೀತಾರೆ, A2 ಅದು. ಸ್ವಾಮಿನಾಥನ್ ಅವ್ರು ಹೇಳ್ತಾರೆ C2 ಪ್ರಕಾರ ಕೊಡಬೇಕು MSPಯನ್ನು. ಏನು ಈ C2 ಅಂದರೆ, ಬಿತ್ತನೆ ಕೊಡಿ, ಬಿತ್ತನೆ ಬೀಜಕ್ಕೂ ಕೊಡಿ, ರಸಗೊಬ್ಬರಕ್ಕೂ ಕೊಡಿ, ಕೂಲಿನೂ ಕೊಡಿ, ಜೊತೆಗೆ ಇಂಟ್ರೆಸ್ಟಿಂಗ್ಲಿ ಯಾವ ಕೃಷಿ ಕುಟುಂಬ ಯಾವ ಭೂಮಿಯಲ್ಲಿ ಕೆಲಸ ಮಾಡುತ್ತೋ ಆ ಭೂಮಿಯ ಕೂಲಿಯನ್ನು ಅಥವಾ ಭೂಮಿಯ ಭೋಗ್ಯವನ್ನು ಸೇರಿಸಿ ಪ್ಲಸ್ 50% ಕೊಡಿ. ಇವೆರಡರಲ್ಲೇ ಇಲ್ಲಿ ಇರ್ತಕ್ಕಂಥ ವಿಚಾರ. ಇದನ್ನು ಯಾಕೆ ಕೊಡ್ತಾ ಇಲ್ಲ ನೀವು ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಲ್ಲ, ನಾವು ಕೊಡ್ತಾ ಇದ್ದೀವಿ, MS Swaminathan ವರದಿ ಕೊಡ್ತಾ ಇದ್ದೀವಿ, ಅವ್ರು ಹೇಳ್ತಾ ಇದ್ದಾರೆ. ಇವ್ರು ಕೇಳ್ತಿರೋದು ಭೂಮಿ ವೆಚ್ಚ, ಆ ಭೋಗ್ಯದ ವೆಚ್ಚ, ಇದನ್ನ ಯಾರು? ಒಂದು ಫ್ಯಾಕ್ಟ್ರಿ ಇದ್ರೂ ಅಷ್ಟೇ ಅಲ್ವೇನ್ರಿ, ಫ್ಯಾಕ್ಟ್ರಿ ತಯಾರಾಗುತ್ತಪ್ಪ, ಕಚ್ಚಾ ವಸ್ತು ಕೊಡ್ತೀವಿ ನಾವು, ಕರೆಂಟ್ ಕೊಡ್ತೀವಿ, ಕೂಲಿ ಕೊಡ್ತಾ ಇದ್ದೀವಿ, ತೊಗೊಂಡು ಹೋಗ್ಬಿಡಿ ಅಂದರೆ ಹಾಂ ಫ್ಯಾಕ್ಟ್ರಿ ಬಾಡಿಗೆ ಕೊಡಬೇಕು, ಮೇಂಟೆನೆನ್ಸ್ ಕೊಡಬೇಕು ಅವರು, ವಿದ್ಯುತ್ತು, ನೀರು, ಇನ್ನೊಂದು ಸೌಲಭ್ಯಗಳು, ಟ್ರಾನ್ಸ್ಪೋರ್ಟು ಎಲ್ಲ ಇಟ್ಕೊಳ್ತಾನೆ ಅವರು ಒಂದು ಪ್ರಾಡಕ್ಟ್ ಆಚೆ ಬರೋದು. ಈ ಥರ ಇದ್ದಾಗ ಕೃಷಿಗೆ ಯಾಕಿಲ್ಲ ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರನೂ ಕೊಡ್ತಾ ಇಲ್ಲ. ಶ್ರೀಯುತ ದೆಹಲಿಯ ಸರ್ವೋನ್ನತ ನಾಯಕರಾಗಿರ್ತಕ್ಕಂಥವರು ಕೂಡ ಇವರೊಂದಿಗೆ ಮಾತನಾಡಲಿಕ್ಕೆ 5 ನಿಮಿಷ ಟೈಮ್ ಕೂಡ ಕೊಡ್ತಾ ಇಲ್ಲ. ಎಲ್ಲವುಗಳ ಆಧಾರದಲ್ಲಿ ಮುತ್ತಿಗೆ ಹಾಕಿಯೇ ನ್ಯಾಯ ಪಡ್ಕೊಳ್ತೀವಿ ಅಂತೇಳಿ ರೈತರಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಶುರು ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಚಾರದಲ್ಲಿ ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟಿದ್ದಾರೆ ನೋಡಿ.
आज जो बॉर्डर पे सिचुएशन है वो बहुत टेंस है और क्योंकि जो सरकार और जो आंदोलनकारी है, किसान है, उनमें जो निगोशिएशन थी वो मतलब वो कहीं मतलब नतीजा नहीं निकला उसका और किसानों ने फैसला किया कि वो मार्च करेंगे। तो मैं पहले तो उनसे अपील करता हूँ किसानों से कि वो शांतिपूर्वक रहें और मैं प्रशासन से भी, जो हरियाणा की सरकार है, उनसे भी विनती करता हूँ और केंद्र की सरकार से भी कि जो एक उनका कॉन्स्टिट्यूशन, जो संवैधानिक उनका हक है कि वो शांति से मार्च कर सकें, वो उनको ज़रूर उसकी इजाज़त दें और उनको दिल्ली जब जाना चाहते हैं तो उनको जाने दें। आज जो बॉर्डर पे सिचुएशन है वो बहुत टेंस है और क्योंकि जो सरकार और जो आंदोलनकारी है, किसान है, उनमें जो निगोशिएशन थी वो मतलब वो कहीं मतलब नतीजा नहीं निकला उसका और किसानों ने फैसला किया कि वो मार्च करेंगे। तो मैं पहले तो उनसे अपील करता हूँ किसानों से कि वो शांतिपूर्वक रहें और मैं प्रशासन से भी, जो हरियाणा की सरकार है, उनसे भी विनती करता हूँ और केंद्र की सरकार से भी।